Hey guys, welcome back to new vlog. ಇವಾಗ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ ಅಮ್ಮ. ಹೂವು ಎಲ್ಲ ಕಟ್ಕೊಂಡು ಎಲ್ಲ. ಈ ಸಲ ಹೋದ ಸಲ ಪಾಪು ಇದ್ಲು ಅಂದ್ಬಿಟ್ಟು ಲಕ್ಷ್ಮಿ ಕೂರ್ಸಿರ್ಲಿಲ್ಲ ಅಲ್ವಮ್ಮ? ಈ ಸಲ ಸೀರೆ ಉಡಿಸಿ ನೀಟಾಗಿ ಮಾಡೋದ ಅಂತ ಮಾಡ್ತಿದ್ದೀವಿ. ಈಗ ಅಜ್ಜಿ ಮುತ್ತಜ್ಜಿನ ಕರ್ಕೊಬರೋಣ ಬನ್ನಿ. ಅಜ್ಜಿನ ಕರ್ಕೊಬಂದು ಮತ್ತೆ ಏನೇನೋ ತರಬೇಕಂದ್ರೆ ಏನೇನು ತರಬೇಕು?
ಕಮ್ಲದ ಹೂವು.
ಹ್ಞೂ, ಕಮಲದ ಹೂವು ಒಂದೇನಾ? ಇನ್ನೆಲ್ಲ ತಂದೈತಾ ಅಪ್ಪ?
ನಾನೇ ತಗೊಂಬಂದೆ.
ನೀವೇ ತಂದ್ರಾ? ಸರಿ ಸರಿ. ಈಗ ಕಮಲದ ಹೂವು ಒಂದು ತರಬೇಕಂತೆ. ಅಜ್ಜಿನ ಕರ್ಕೊಂಡು ಹಂಗೆ ಅದನ್ನ ತಗೊಂಡು ಬರೋಣ ಬನ್ನಿ. ಇವತ್ತು ಹೆಂಗೆ ನಮ್ಮ ಮನೇಲಿ ಹೆಂಗೆ ಕೂರಿಸ್ತೀವಿ, ಹೆಂಗೆ ಹೆಂಗೆ ಪ್ರಿಪ್ರೇಷನ್ ಮಾಡ್ತೀವಿ, ನಾನು ನಮ್ಮ ನಮ್ಮ ಅಮ್ಮಂಗೆ ಏನೇನೆಲ್ಲ ಹೆಲ್ಪ್ ಮಾಡ್ಕೊಡ್ತೀನಿ ಎಲ್ಲ ತೋರಿಸ್ತೀನಿ. ಬಾಯ್ ಅಮ್ಮ. ಗೈಸ್, ನಮ್ಮ ಅಜ್ಜಿ ಮನೆಗೆ ಬಂದೆ, ಏನು ಮಾಡ್ತಾರ ನೋಡೋದ. ರೆಡಿ ಆಗಿದ್ಯಾ? ಬನ್ನಿ ಮತ್ತೆ. ಗೈಸ್, ಇವಾಗ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಯ್ ಮಾಡು, ಆಯ್ ಮಾಡವಾ. ನಮ್ಮ ಮುತ್ತಜ್ಜಿ ಇವರು, ಮುತ್ತಜ್ಜಿ ಜಯಮ್ಮ ಅಂತ.
ಯಾರು? ಆಯ್ ಆ
ಆಯ್ ಮಾಡು.
ಆಯ್ ಆಯ್ ಆಯ್.
ಈ ನಿಮ್ಮ ಮೊಮ್ಮಗಳು ಏನೋ ಹೇಳೋರೆ, ಕಮಲದ ಹೂ ಬೇಕಂತೆ.
ಹ್ಞೂ ಸರಿ.
ಕಮಲದ ಕಣ್ಣೋಳೆ.
ಓಳೆ.
ಫುಲ್ ಬಾರ್ಗೇನ್ ಮಾಡ್ತಾರೆ ಅಜ್ಜಿ.
ಏನವ?
ಏನ್ ಮಾಡ್ತಿದ್ದೀರಾ? ಏನಕ್ಕದು ಕಾಯಿ? ಕೊಬ್ಬರಿ,
ಕೊಬ್ಬರಿ ಸಕ್ಕರೆಗೆ.
ಕೊಬ್ಬರಿ ಸಕ್ಕರೆ. ನನಗೆ ಹೂವು ಪೋಣ್ಸಕ್ಕೆ ಬಿಟ್ಟವ್ರೆ, ಹೂವು ಪೋಣಿಸ್ತಾ ಇದ್ದೀನಿ. ಅಜ್ಜಿ ಕೊಬ್ಬರಿ ಪ್ರಸಾದಕ್ಕೆ ರೆಡಿ ಮಾಡ್ಕೊತಾರೆ ಕೊಬ್ಬರಿ ಸಕ್ಕರೆ. ಒಬ್ಬಟ್ಟು ಮಾಡಲ್ವಾ? ಒಬ್ಬಟ್ಟು
ಒಬ್ಬಟ್ಟು ಮಾಡಿ ತಟ್ಟಬೇಕು, ಹಿಟ್ಟಾಗದೆ.
ಆಗೈತಾ? ಆಹಾ ಹಾ, ನಾಳೆ ತಿಂತಾ ಇರೋದೆ ಒಬ್ಬಟ್ಟನ್ನ ಬಿಸಿ ಬಿಸಿ.
ಹಾಂ ಹಾಂ ಹಾಂ.
ನಾಳೆ ಎಲ್ಲ ಇದೆ. ಸಿರಿ ನೋಡು, ನೀನು ಕೋಕೊಂಬದನ ಆರಾಮಾಗಿ.
ಹಿಂದಕ್ಕೆ ಹಾಕ್ಸ್ಕೊ ಅಕ್ಕ, ಹಿಂದಕ್ಕೆ ಹಾಕ್ಸ್ಕೊ.
ಮಗ ಕೆಡ್ಸತ್ತಾಗಿ
ಇವಾಗ ಹಿಂಗ್ ಬಂದ್ ಮೇಲ್ ಬರುತ್ತಲ್ಲ, ಹಿಂಗೆ ಹಿಂಗ್ ಬಂದು ಹಿಂಗ್.
ಅದ್ರ ಮೇಲೆ ಹಿಂಗೆ ಸೊಂಟ ಕಟ್ತಾರಲ್ಲ ಹಂಗೆ.
ಇದಾಕೊಡ್ಲಾ?
ಅಲ್ಲ, ಕೆಳಗೆ ಮಡಿಕೊಂಡು ಮಡಿಸ್ಕೋಬೇಕು.
ಸೊಪ್ಪುಡಿಸ್ತವ್ರಾ?
ಎಲ್ಲ ಎಲ್ಲೇ.
ಬಾ.
ಒಬ್ಬೊಬ್ರದ್ದು ಒಂದೊಂದ್ ಥರ ಅವ. ನೋಡ್ದಷ್ಟು ತಲೆ ಕೆಡ್ಸಿ ಸುಮ್ಮನೆ ಅಷ್ಟೇ, ಟೈಮ್ ವೇಸ್ಟ್.
ಅಕ್ಕ, ಈಗ ಇದನ್ನ ಬಿಚ್ಚಲಾ?
ಹ್ಞೂ, ಬಿಚ್ಚಿ ಬಿಚ್ಚಿ ಬಿಚ್ಚಿದ್ರೇನೆ ಅದು.
ಈಗ ಇಲ್ಲೊಂದು ಪಿನ್ ಹಾಕ್ಬಿಡೋದ ಹಿಂಗೆ ಇದಕ್ಕೆ?
ಹಾಂ.
ಏನಜ್ಜಿ ಹಂಗೆ ಬರ್ತಾ ಇಲ್ವಾ? ನಿನಗೆ ಫೈನಲ್ ಲುಕ್ ಹೆಂಗೆ ಬರುತ್ತೆ ತೋರಿಸ್ತೀನಿ ತಡಿ. ನೀನಲ್ಲಿ ಜಾಸ್ತಿ ಯೂಟ್ಯೂಬ್ ನೋಡ್ಬಿಡಿ.
ಬೇಡಿ, ಕೆಳಗೆ ಬಿಡ್ರಿ ಅದೇ.
ಹ್ಞೂ
ನೀನು ಹಿಂಗಿದ್ರೆ ಅಮ್ಮನಿಗೆ ಸೀರೆಗೆ
ಹಾಂ ಹಾಂ. ಸೊ ಗಾಯ್ಸ್, ಸೀರೆ ಎಲ್ಲ ನೀಟಾಗಿ ಉಡ್ಸವ್ರೆ, ಇನ್ನೂ ನೀಟಾಗಿ ಫಿನಿಶಿಂಗ್ ಮಾಡಿಲ್ಲ.
ಅದೇನೋ ನಂಗೆ ಮಾಡಿ ಬರೀಕಿಲ್ಲ ಕಣೋ ನಾನು. ಹ್ಞೂ.
ಇಷ್ಟು ಮಾಡೋರು ಈಗ ಸದ್ಯಕ್ಕೆ. ಹೆಂಗೈತೆ?
ಅವಳೆ ಅವಳು ಹೆಂಗೆ ಮಾಡೋಳೆಲ್ಲ ನೋಡ್ತೀನಿ.
ಚೆನ್ನಾಗೈತಾ? ಯಾರು?
ನಾವು
ಅವಳು ಇನ್ನೂ ಮಾಡಿಲ್ಲ.
ನೀನೆಲ್ಲಿ ತೋರಿಸ್ತಾ ಇದೀಯ?
ಆ್ಯಕ್ಚುಲಿ ಅಲ್ಲಿ ಅಡುಗೆ ಮನೆ ಹತ್ರ ಮಾಡ್ತಿದ್ರು, ನಾವು ಬೇಡ ಇಲ್ಲೇ ಮಾಡಿ ಚೆನ್ನಾಗಿರುತ್ತೆ, ಅಲ್ಲಿ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಮಾಡಿದ್ವು. ಟೈಮು ಹತ್ತು ಗಂಟೆ ಆಗಲೇ ಗುಡಿಸಿ ಒರೆಸ್ತವ್ರೆ. ಇನ್ನೆದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇನ್ನೇನೇನೈತೆ ಅದು ಇಡಬೇಕಷ್ಟೆ. ಸೊ ಗೈಸ್, ಆರೂವರೆ ಟೈಮು, ರೆಡಿ ಆಯಿತು ನಮ್ಮ ಲಕ್ಷ್ಮಿ. ಫೈನಲಿ ಪೂಜೆ ಎಲ್ಲ ಆಯಿತು.
ಇದು ಕತ್ರಿ ಕಟ್ಬಾಯಿ
ಚೆನ್ನಾಗೈತಾ ಲಕ್ಷ್ಮಿ? ನಮ್ಮ ನಮ್ಮನೆ ಲಕ್ಷ್ಮಿ ಚೆನ್ನಾಗೈತಾ? ಮಾತಾಡು,
ಗೊತ್ತಾಯ್ತಾ ಇಲ್ಲ, ಕಾಣ್ತಾ ಇಲ್ಲ ನನಗೆ.
ವಿಡಿಯೋ ಮಾಡ್ತಾಯಿದ್ದೀನಿ ನಾನು.
ವಿಡಿಯೋ ಮಾಡ್ತಾ ಇದೆಯಾ?
ಹ್ಞೂ, ಚೆನ್ನಾಯ್ತಾ?
ಚೆನ್ನಾಗೈತೆ.
ಕೈ ಮುಗಿ ನೀಟಾಗಿ. ಇವಾಗ ಎದ್ದಾ? ಹ್ಞೂ, ಚೆನ್ನಾಗೈತಾ ಮಾಮಿ? ಚೆನ್ನಾಗಿದ್ಯಾ? ಮಾತಾಡು. ಸ್ನಾನ ಮಾಡ್ಕೊಂಡು ಇವಾಗ ಪೂಜೆ ಮಾಡೋಣ. ಹಾಂ,
ಸ್ನಾನ ಮಾಡ್ಲಿಕ್ಕಿಲ್ವವ್ವ? ಮಾಡ್ತೀಯಾ?
ಮಾಡ್ತಾಳೆ ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾಳೆ. ಏ ಫುಲ್ ಭಕ್ತಿಯಿಂದ ಮಾಡ್ತಾಳೆ, ನೋಡ್ಬೇಕು ನೀವು ಮಾಡೋದನ್ನ. ಅಡ್ಬಿದ್ಬಿಡು ಮಗಳೇ, ಅಡ್ಬಿದ್ಬಿಡು ನೋಡುವ. ಹ್ಞೂ ಸಾಕು, ಎದೋಳು. ಏ ಅದು ಮಾಮಿದು ಬಿಡಪ್ಪ. ಏನು ಬೇಕು? ಹಾಂ, ಏನು ಬೇಕು? ಆ್ಯಪಲ್ಲು. ಆ್ಯಪಲ್ ಅಲ್ಲಿ ಒಳಗೈತೆ, ನಡಿ ಇಸ್ಕೊಡ್ತೀನಿ. ಒಳಗೈತೆ, ಇಸ್ಕೊಡ್ತೀನಿ. ವಾ ಮಾಮಿದು. ಅದಕ್ಕೆ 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 ಕೊಟ್ಬಿಡಮ್ಮ, ಕೊಟ್ಬಿಡಮ್ಮ, ಆಯ್ತು ಮಾಮಿದಲ್ವ. ಇವಾಗ ಒಂದು ಸರ್ಪ್ರೈಸ್. ನಮ್ಮ ಲಕ್ಷ್ಮಿ ರೆಡಿಯಾಗಿದ್ದಾರೆ ಇವಾಗ. ಬೆಳಗ್ಗೆ ಎದ್ದ ತಕ್ಷಣ ಆ್ಯಪಲ್ ತಿಂತವ್ರೆ. ದೇವ್ರ ಹತ್ರ ಇಟ್ಟಿದ್ದ ಆ್ಯಪಲ್ನ ಎತ್ಕೊಂಡು ಆ್ಯಪಲ್ ತಿಂದರು ಇವಾಗ. ಮಗಳೇ ನೀನು ಡ್ರೆಸ್ ತೋರಿಸ್ಬಿಡು ಹೆಂಗೈತೆ ಅಂತ. ಸೂಪರ್. ಬಾ ಮಾಮಿಗೆ ಪೂಜೆ ಮಾಡುವೆ. ಇಲ್ಲ ಇಲ್ಲ, ಪೂಜೆ ಮಾಡಿ. ಕೈ ಮುಗಿ ಪಾಪ ಮಾಮಿಗೆ. ತಿನ್ಕೊಡ. ಹಾಂ, ಜಾಣ ಮಗಳು.
ಕಟ್ಟಡ ಗಾಡಿ ಯಾರು ಸೇರ್ಕೊತಿರ್ಲಿಲ್ಲ.
ನಾನು ತಿಂತೀನಿ. ಬಿಸಿ ಬಿಸಿ ಒಬ್ಬಟ್ಟು, ಬಿಸಿ ಬಿಸಿ ಹಾಲು, ಆಹಾ ಮಜಾ. ಇವಳು ತುಪ್ಪದಲ್ಲಿ ತಿಂತಾವಳೆ.
ಕಟ್ಟಡ ಗಾಡಿಗೆ ಸೇರ್ಕೊಂಡ, ಅದು ಎತ್ತಿನ ಗಾಡಿ ಆಗ.
ಚೆನ್ನಾಗೈತಾ ಮಗಳೇ? ಹಾಂ, ಚೆನ್ನಾಗೈತಾ?
ಇವತ್ತು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ, ಅರವತ್ತು ಸಾವಿರ
ಅಲ್ಲಿ ಅಜ್ಜಿ ಹಿಂಗೆ ಹಾಕಾಕ್ ಕೊಡ್ತವ್ರೆ, ನಮ್ಮ ಮಮ್ಮಿ ಅಲ್ಲಿ ಬೇಯಿಸಿ ಬೇಯಿಸಿ ಕೊಡ್ತವ್ರೆ, ನಾವಿಬ್ಬರು ಇಲ್ಲಿ ಕೂತ್ಕೊ ತಿಂತಿದ್ದೀವಿ. ಸಿರಿದು ಡ್ರೆಸ್ ಚೇಂಜ್ ಆಯಿತು, ಹೊಸ ಬಟ್ಟೆ ಇದು, ಹೊಸ ಬಟ್ಟೆ ಸಿರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹೆಂಗೈತೆ ಮಗಳೇ ನಿಂದು ಹೊಸ ಬಟ್ಟೆ ತೋರಿಸ್ಬಿಡು.
ಯಾರಿಗೆ?
ಸಾದ್ವಿಕಾ, ಸಾಧ್ವಿ ಮಗಳೇ, ನಿಂದು ಹೊಸ ಬಟ್ಟೆ ತೋರ್ಸು. ಸೂಪರ್, ಸಾಕು. ಇಂಥ ಮಕ್ಕಳಿದ್ರೆ ಈ ಥರ ಮಕ್ಕಳು. ಆ ಎಷ್ಟು ಚೆನ್ನಾಗಿ ದೇವ್ರು ಎಷ್ಟು ಚೆನ್ನಾಗೈತೆ. ಕುತ್ಕೊಂಡು ಸ್ವಲ್ಪ ದೇವ್ರು ನೋಡೋದ ಏನಿಲ್ಲ, ತೆಗ್ದಿಂಗ್ ಬಿಸಾಕೋಳೆ. ಇಳಿ ಕೆಳಗೆ. ಹ್ಞೂ ಏನಮ್ಮ?
ಯಾಕೆ ಹಿಂಗ್ ಆಡ್ತಿದೀಯಾ?
ಹಬ್ಬ ಅಂದಮೇಲೆ ಮಕ್ಕಳನ್ನ ಹೆಂಗೆ ಮಾತಾಡಿಸ್ಬೇಕು ಅಂತ ಗೊತ್ತಿಲ್ವಾ? ಹಬ್ಬದ ದಿನ ಮಕ್ಳಿಗೆ ಬೈತಾರ?
ಏನೋ ಇವು ಅರ್ಧ ಗಂಟೆಯಿಂದ ಕರಿತಾ ಇದೀನಿ, ಫೋನ್ ಇಟ್ಕೊಬಿಟ್ಟೊಳ್ಳೆ.
ನೀವು ಒಂದು ಮಾತು ಅಂದರೆ ಬೇಜಾರಿಲ್ಲ, ಒಂದಂದ್ರೆ ಒಂದು ಫ್ರೀ, ಬಂದು ಬಂದು ಬೈರಿ.
ಹಬ್ಬದ ದಿನ ಮಕ್ಳಿಗೆ ಬೈಬಾರ್ದು ಕಣಮ್ಮ.
ಹ್ಞೂ, ಮುದ್ದಿಕ್ ಮುದ್ದಾಡ್ತೀನಿ ನಿನ್ನ.
ಹ್ಞೂ ಈಗೇನು ಮಾಡ್ಬೇಕು? ನನ್ನ ಕೆಲಸ ಏನು ಹೇಳಿ? ಇದನ್ನೆಲ್ಲ ಜೋಡಿಸ್ಬೇಕಾ?
ಹ್ಞೂ,
ನಾನಾ?
ನೀನೇ.
ನಾನು ಈ ಪಾತ್ರೆನ ಜೋಡಿಸ್ಬೇಕಾ? No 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 no, I can't do it mummy. Bye bye
ತಿನ್ನಕ್ ಬಂದೀಯ? ತಟ್ಟೆ ತಕೊಂಡಿ ವಾಡ್ದೆ ತಕೊಂಡಿ.
ಬಾಯ್. ಏ ಕೆಲಸ ಮಾಡು ಅಂತವ್ರು ಕಣವ, ಆಗಲ್ಲ ನನಗೆ ಕೆಲಸ ಮಾಡೋಕ್ಕೆ. ನೀನೇನು ತಿಂತ ಇದೆಯಾ?
ನಿನಗೇನು
ಸೌತೆಕಾಯಿ ಫುಲ್ ಪ್ರೋಟೀನ್ ಕಣವ ನೀನು ತಿನ್ನೋದು. ಅಜ್ಜಿ ಸಿರಿ ಲಕ್ಷ್ಮೀ ಮಹಾಲಕ್ಷ್ಮೀ ಬರೀದೆ ಕಣವ, ಯಾರ ಫೋನ್ ನೋಡು ಬರೀದೆ.
ಎಲ್ಲ ಹಾಕಿರ್ತೀವಿ.
ಏನಾ ಟಿ ವಿ ಹಾಕೊಡ್ಬೇಕಾ?
ಎಷ್ಟು
ಇವೆಲ್ಲ ಅಂಟ್ತಳಿಗ ಬಾಲನ್ನು
ಕಸ ಮಗ ಮಗ ಅಂತ ಕಸ ಗುಡಿಸ್ತೀನಿ ಅಂತವಳೆ, ಗುಡ್ಸು ಪಾಪ.
ನಾನು ಎತ್ತಕವ ಪ್ಲೀಸ್.
ಅಮ್ಮ ಏನೇನು ಮಾಡಿದ್ದೀರಾ ಅಡುಗೆ? ಏನೇನು ಮಾಡಿದ್ದೀರಾ ಹೇಳ್ಬಿಡಿ.
ಬೇಳೆ ಸಾರು, ಅನ್ನ, ಪಲ್ಯ, ಒಬ್ಬಟ್ಟು, ಪಾಯಸನು ಮಾಡಾರ, ಒಬ್ಬಿಟ್ಟು ಮಾಡಿ.
ಹ್ಞೂ ಪಾಯಸ. ಮಮ್ಮಿ ಜಾಮೂನ್ ಮಾಡಮ್ಮ,
ಮಾಡ್ತೀನಿ ತಗೊಬರ್ಬೋದು. ಜಾಮೂನ್ ಪ್ಯಾಕೆಟ್.
ಆದರೆ ತಿನ್ನಲ್ಲ ನಾನು,
ಸುಮ್ಮನೆ ನೋಡಿಯಾ?
ಸ್ವೀಟ್ ತಿನ್ನಲ್ಲ ಕಣಮ್ಮ.
ಮತ್ತೆ ಇನ್ಯಾಕೆ
ಸುಮ್ಮನೆ ಮಾಡಿ ಅಂತ.
ಸುಮ್ಮ ಸುಮ್ಮನೆ ಯಾರು ಮಾಡೋದ? ಬಾ.
ನಮ್ಮನೆ ಲಕ್ಷ್ಮಿ, ನಮ್ಮನೆ ಲಕ್ಷ್ಮಿ ಹಿಂಗಿದೆ. ಅಜ್ಜಿದು ಅಜ್ಜಿದು ಮೂತಿ ಹೆಂಗೈತೆ ತೋರಿಸ್ಬಿಡು. ಇನ್ನೊಂದ್ಸಲ ಇನ್ನೊಂದ್ಸಲ ತೋರ್ಸು, ಇನ್ನೊಂದ್ಸಲ. ಇವಾಗ ಸಖತ್ತ ಕಾಣಿಸ್ತೈತೆ ಅಲ್ವಾ ಕತ್ಲೆಲಿ?
ಇದನ್ನೆಲ್ಲ ತಿರ್ಗಾ ಉಣಿಸು.
ನಮ್ಮನೆ ಲಕ್ಷ್ಮಿಗೆ ದೃಷ್ಟಿಯಾಗಿದೆ.
ತೆಗೆದಾಯ್ತು ಆಗ್ಲೇನೆ.
ದೃಷ್ಟಿ ತೆಗ್ದವಾ? ನಿನಗೆ ತೆಗಿತೀನಲ್ಲ. ಅಯ್ಯೋ ನನ್ನ ಸುಂದ್ರಿ ಅಲ್ಲಲ್ಲ. ತಡ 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 ತಡ, ಹಂಗಾರ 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 ಹಂಗಾರ.
ಕಡ್ಡಿನ ಊದಾಕ್ಬಿಡುವ
ಅರೇ ಬತ್ತು ಕಣವ. ಗೈಸ್, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ my new helmet
ಇದೆಲ್ಲ ನೆನಪಾಗಿದ್ ಕೂಡ್ಲೆ.
ನಾನು ತಗೊಂಡಿರೋದಲ್ಲ, ನನಗೆ ಗಿಫ್ಟ್ ಮಾಡಿದ್ದಾರೆ. ಯಾರು ಅಂತ ಇವಾಗ ಅಲ್ಲಾಗ್ತೀನಿ ನೋಡಿ.
साहिबा आए घर काहे ना, ऐसे तो सताए ना, देखूं तुझ।
ಗಿಫ್ಟ್ ಕೊಟ್ಟಿರೋರು ನನಗೆ.
ಚೆನ್ನಾಗೈತಾ? ನನಗಿಷ್ಟ ಆಯಿತು. ಇದು ಚೇಂಜ್ ಮಾಡಿಸ್ತೀನಿ, ಮಾತಾಡೋದು ಕೇಳಿಸಲ್ಲ. ಇದು ಗ್ಲಾಸ್ ಚೇಂಜ್ ಮಾಡಿಸ್ತೀನಿ, ಫುಲ್ ಬ್ಲ್ಯಾಕ್ ಹಾಕಿಸ್ತೀನಿ, ಅವಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ. ಅವಾಗಿಂದ ಹಾಕೊಂಡೇ ನಿಂತಿದ್ದೀನಿ ಅರ್ಧ ಗಂಟೆಯಿಂದ, ನಮ್ಮ ಅಜ್ಜಿ ಬೈತವ್ರೆ. ಚೆನ್ನಾಗೈತಲ್ವಾ? ಇಲ್ಲಿ ಬ್ಯಾಗು ಎಕ್ಸೋರ್ದು ಇದು, ಮತ್ತು ಇದು ಹೆಲ್ಮೆಟ್ ಇದ್ರ ಮೇಲೆ ಗ್ಲಾಸ್ ಮೇಲೆ ಇತ್ತು. ಇದು ಸ್ಟಿಕ್ಕರ್ ಇತ್ತು ಆಕ್ಸೋರ್ ಅಂತ, ಅದನ್ನ ನಾನು ಕಬೋರ್ಡ್ ಮೇಲೆ ಅಂಟ್ಸ್ಕೊಂಡಿದ್ದೀನಿ.
ಏಯ್ ಬಂದ್ಬಿಡು ಬಿಟ್ಕೊಡು.
ಅಜ್ಜಿ ಬನ್ನಿ, ಎಷ್ಟೋ ಕುಂಕುಮ ತಗೊಳ್ಳಿ.
ನಿಮಗೆ ಕೆಲಸ ಇದೆ ತಾನೇ ನಿನಗೆ ಬಿಗಿಯಾಗಿ.
ಬೈಬೇಡ ಕಣವ, ಅಜ್ಜಿ ಬೈತವ್ರೆ ಗೈಸ್ ನಂಗೆ. ನಮ್ಮವ್ವ ಮುತ್ತಜ್ಜಿ, ನಮ್ಮ ಮುತ್ತಜ್ಜಿ ಗೈಸ್ ಇವರು. ನಮ್ಮ ಪಾಪುಗೆ ಮರಿ ಅಜ್ಜಿ ಅಲ್ವಾ, ಮರಿ ಅಜ್ಜಿ. ಫೋರ್ತ್ ಜನ್ರೇಷನ್ ನಮ್ಮ ಅಜ್ಜಿ, ಮುತ್ತಜ್ಜಿ, ಅಜ್ಜಿ, ಮಮ್ಮಿ, ನಮ್ಮ ಅಕ್ಕ, ಪಾಪು, ಫಿಫ್ತು ಜನ್ರೇಷನ್ನು. ಅಯ್ಯೋ, ಒಂದು ಫೋಟೋ ಶೂಟ್ ಮಾಡಿಸ್ಬೇಕು ಕಣವ.
ತಾನೇ ನನಗೆ ದೃಷ್ಟಿ ತೆಗೆದವಳು.
ಮಮ್ಮಿ, ನಾವು, ಆಮೇಲೆ ಪಾಪು, ಅಷ್ಟು ಜನನು ಹಿಂಗೆ ನಿಂತ್ಕೊಂಡು ಒಂದು ಫೋಟೋ ತೆಗ್ಸ್ಬೇಕು ಫಿಫ್ತ್ ಜನ್ರೇಷನ್ ಅಂತ. ಚೆನ್ನಾಗಿರ್ತದೆ. ಮಾಡೋದ ನಾಳೆನೆ ಅವಳು ಬಂದ ತಕ್ಷಣ, ಆಯ್ತಾ?